ಲೋಕಸಭೆಗೆ ನುಗ್ಗಿ ಕಲರ್ ಸ್ಮೋಕ್ ಬಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಗೂ ಕಲರ್ ಸ್ಮೋಕ್ ಕೇಸ್ ನಂಟು ಹೊಂದಿದೆ. ನಿವೃತ್ತ DySP ಪುತ್ರ ಸಾಯಿ ಕೃಷ್ಣನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ನಡೆಸಿ ವಶಕ್ಕೆ ಪಡೆದಂತಹ ದೆಹಲಿ ಪೊಲೀಸರು ಸಾಯಿ ಕೃಷ್ಣನನ್ನ ದೆಹಲಿಗೆ ಪೊಲೀಸರು ಕರೆದೊಯ್ದಿದ್ದಾರೆ. ಆರೋಪಿ ಮನೋರಂಜನ್ ಸ್ನೇಹಿತನಾಗಿರುವಂತಹ ಸಾಯಿ ಕೃಷ್ಣ, ಇನ್ನು ಡೈರಿಯಲ್ಲೂ ಕೂಡ ಸಾಯಿ ಕೃಷ್ಣ ಹೆಸರನ್ನ ಮನೋರಂಜನ್ ಬರೆದಿದ್ದಾನೆ. ಖಾಸಗಿ ಕಂಪನಿಯ ಸೀನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂತಹ ಸಾಯಿ ಕೃಷ್ಣನನ್ನ ದೆಹಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಂಜೆ ಏಳು ಗಂಟೆಗೆ ಬಾಗಲಕೋಟೆಯ ಮನೆಗೆ ದೆಹಲಿ ಪೊಲೀಸರು ಭೇಟಿ ನೀಡಿದ್ರು. ವಿದ್ಯಾಗಿರಿಯ ಸಾಯಿ ಕೃಷ್ಣ ಮನೆಗೆ ಭೇಟಿ ನೀಡಿದಂತಹ ತನಿಖಾ ತಂಡ ಆತನನ್ನ ನವನಗರ ಠಾಣೆಯಲ್ಲಿ ಕೆಲಕಾಲ ವಿಚಾರಣೆ ನಡೆಸಿದಂತಹ ಪೊಲೀಸರು ದೆಹಲಿಗೆ ಕರೆದೊಯ್ದಿದ್ದಾರೆ. ಸಂಸತ್ ಭವನದಲ್ಲಿ ಸ್ಮೋಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರು ಜನ ಆರೋಪಿಗಳ ಪೈಕಿ ಮೈಸೂರು ಮೂಲದ ಮನೋರಂಜನ್ ಅನ್ನು ಕೂಡ ವಶಕ್ಕೆ ಪಡೆಯಲಾಗಿತ್ತು. ತದನಂತರದಲ್ಲಿ ಆತನ ಬಳಿ ಒಂದು ಡೈರಿ ಪತ್ತೆ ಆಗಿತ್ತು. ಆ ಡೈರಿಯಲ್ಲಿ ಈ ಒಂದು ಹೆಸರು ಉಲ್ಲೇಖವಾಗಿರುವಂಥದ್ದು. ಬಾಗಲಕೋಟೆಗೂ ಕೂಡ ಈ ಒಂದು ಕಲರ್ ಸ್ಮೋಕ್ ಪ್ರಕರಣಕ್ಕೂ ಲಿಂಕ್ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಈಗ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ನಿವೃತ್ತ DySP ಪುತ್ರ ಸಾಯಿ ಕೃಷ್ಣನನ್ನ ಪೊಲೀಸರು ಈಗ ವಶಕ್ಕೆ ಪಡೆದಿದ್ದಾರೆ. ನವನಗರ ಠಾಣೆಯಲ್ಲೂ ಕೂಡ ವಿಚಾರಣೆ ನಡೆಸಿದ್ರು. ತದನಂತರದಲ್ಲಿ ಆತನನ್ನ ದೆಹಲಿಗೆ ಕರೆದೊಯ್ದಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈತನು ಕೂಡ ಭಾಗಿಯಾಗಿದ್ದಾನ ಅನ್ನುವಂತಹ ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ತಾ ಇರುವಂತದ್ದು. ಯಾಕಂದ್ರೆ ಈತ ಮನೋರಂಜನ್ ಜೊತೆ ಒಟ್ಟಿಗೆ ರೂಮ್ನಲ್ಲಿ ಇದ್ರು, ಎಜುಕೇಶನ್ ನಡೆಸುವಂತಹ ಸಂದರ್ಭದಲ್ಲೂ ಕೂಡ ಒಟ್ಟಿಗೆ ಇದ್ರು. ಹೀಗಾಗಿ ಈತನು ಕೂಡ ಈ ಒಂದು ಪ್ರಕರಣಕ್ಕೆ ಎಲ್ಲಾದ್ರೂ ಸಾಕ್ಷಿ ಆಗ್ಬೋದಾ ಅಥವಾ ಇನ್ವಾಲ್ವ್ ಆಗಿದ್ದಾನ, ಎಲ್ಲದರ ಕುರಿತಾಗಿಯೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈಗ ಸಾಯಿ ಕೃಷ್ಣನನ್ನ ದೆಹಲಿಗೆ ಪೊಲೀಸರು ಕರೆದೊಯ್ದಿದ್ದಾರೆ.
ನಮ್ಮ ತಮ್ಮ ಯಾವುದು ತಪ್ಪು ಮಾಡಿಲ್ರಿ, ಜಸ್ಟ್ ಇದಕ್ಕೆ ಕರ್ಕೊಂಡು ಹೋಗ್ಯಾರ ಹಾಂ ಅಷ್ಟೇ, ಮತ್ತೇನು ಇಲ್ರಿ.
ಹ್ಞೂ ವಿಚಾರಣೆ.
ಎಲ್ಲಿ ಬೆಂಗಳೂರಿನಾಗ
ಹ್ಞೂ ಹ್ಞೂ ಎಲ್ಲಿಂದ ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ ಹೆಂಗೆ ಪೊಲೀಸರು ಎಲ್ಲಿಂದ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್ರು.
ಎಷ್ಟು ಗಂಟೆ ಬಂದಿದ್ರು?
ಅವರು
ಸರಿ. ಹ್ಞೂ
ಬಂದು ಎರಡು ದಿನ ಆಗಿತ್ತು ಅಷ್ಟೇ ರೀ.
ಹ್ಞೂ
ಎಲ್ಲ ವಿಚಾರಣೆ ಕೇ ಇದಕ್ಕೆ ಯಾವ ಏನೇನು ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ಟರು.
ಹ್ಞೂ
ಇಲ್ಲ ಸ್ವಲ್ಪ ಇದು ಅದಾವ, ನಾವು ನಿಮ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ ಆಯ್ತು ಕರ್ಕೊಂಡು ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನು ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡು ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಹಾಂ. ಹ್ಞೂ ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನಾರ ಇದ್ರ?
ಇಲ್ಲ ಇಲ್ಲ, ಅವನ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ದಾಗ ಇದ್ದಿದ್ದಿಲ್ಲ ಅವ.
ಅವ್ರವ್ರ ರೂಮ್ಮೇಟ್ಸ್ ಐತೆ.
ಅಲ್ಲ, ಬಿ ಐ ಟಿ ಕಲಿ ಬಿ ಐ ಟಿ ಕಾಲೇಜಲ್ಲಿ.
ಅಂದ್ರೆ ರೂಮ್ಮೇಟ್ ಇದ್ರ ಅವ.
ಹಾಂ,
ಅಂದ್ರೆ ಇವ್ರು ಸಿ ಎಸ್ ಡಿಪಾರ್ಟ್ಮೆಂಟ್ ಇರುವರ ಮೂರು ಜನ ಇದ್ರಂತ್ರಿ.
ಓಕೆ.
ಇವ ಇನ್ನೊಬ್ಬ ಇನ್ನೊಬ್ಬ ಒಂದು ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ. ಈಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಮೊದಲಿತ್ತು, ಈಗ ಏನು ವರ್ಕ್ ಮಾಡತ್ತಿಲ್ಲ ಅವ.
ಎಲ್ಲಿ ಇವ್ರು ಎಜುಕೇಷನ್ ಆಗಿದ್ದಿಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ ಪಿ ಯು ಅಂತೂ ಇಲ್ಲೇ ರೀ ಬಾಗಲಕೋಟೆ.
ಹ್ಞೂ
ಬಿ ಐ ಟಿ ಇಂಜಿನಿಯರಿಂಗ್ ಬೆಂಗಳೂರಾಗ ಆಗಿತ್ತು.
ಸೆಕೆಂಡ್ ಪಿ ಯು ಇಲ್ಲಿ ಇಲ್ರಿ ಮೇಡಮ್ ಇಲ್ಲಿ?
ಇಲ್ಲೇ ಬಸವೇಶ್ವರ ಇದು ರೀ ಕಾಲೇಜ್, ಸೈನ್ಸ್ ಕಾಲೇಜ್.
ಹಾಂ ಹಾಂ.
ತಮ್ಮ ಇದ್ರ ಒಳಗೆ ಇನ್ವಾಲ್ವ್ ಇಲ್ಲ.
ಅಲ್ಲಲ್ಲ, ಏ ಅವಂದು ಹೇಳ್ತಾ ಇಲ್ರಿ.
ಅಲ್ಲಲ್ಲ.
ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋತ್ಲೆ ಟೂ ಡೇಸ್ ವಿಚಾರ ಮಾಡಿದ್ರು. ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಇದು ಐತ್ರಿ, ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ it's okay ಅಂದೆ.
ಅಲ್ಲ, ಎರಡು.
ಅದು ಮನೋರಂಜನ್ ಡೈರಿ ನಮಗೂ ತೋರಿಸಿಲ್ಲ, ಆ ಬರ್ದಾನಂತೂ ನಮಗೂ ಇದು ಇಲ್ಲದೆ.
Okay
ಹಾಂ, ಅದು ಅವ ಎಷ್ಟು ಸುಳ್ಳಿತ್ತು ಕರೆ ಇತ್ತು ಗೊತ್ತಿಲ್ಲ. ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಹೇಳಿ ಎನ್ಕ್ವೈರಿಗೆ ಬಂದಿದ್ದು, ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ, almost all B I T ಅವ್ರಿಗೆ.
okay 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 okay.
ಅದ್ರೊಳಗೆ ನನ್ನ ತಮ್ಮನೂ. ಹಾಂ.